ಕಡೆಯಿಂದ ಅಭಿನಂದನೆಗಳು ಸರ್.
ಇವಾಗ ಈ ಸಾಂಗ್ ಆಡಿದ್ರೆ ಮೈಸೂರು ಸಿಂಗರ್ಸ್ಗೆ ಯಾರಿದು ಅನ್ಕೊಂಬೇಡಿ, ಲಜ್ಜಿ ಹಾಗೂ ಶ್ರೀಮತಿ ದೀಪಿಕಾ ಮೇಡಮ್ ಅವರು ಒಳ್ಳೆ ಸಿಂಗರು, ಸಮಾಜ ಸೇವಕರು, ಸೌಹೃದಯತೆ ಅಂತ ಇರೋರು. ಲಜ್ಜಿ ಸರ್ ಯಾಕೆ ಹಾಡಿದ್ರು ಅಂತ ಮೈಸೂರು ಗಾಯಕರು ಯೋಚನೆ ಮಾಡ್ತಾ ಇದ್ದೀರಾ? ಅವ್ರು ಏನ್ ಮಾಡಿದ್ದಾರೆ ಗೊತ್ತಾ ನಿಮ್ಗೆ ಗೊತ್ತಿಲ್ಲ. ಸ್ವಲ್ಪ 6 ಮಂತಲ್ಲಿ ಬಂದರು, ಗಾಯಕರನ್ನ ನೋಡಿದ್ರು. ನೋಡಿದ್ಮೇಲೆ ಗಾಯಕರಿಗೋಸ್ಕರ ನಾನು 90% ಹಾಡಿಲ್ಲ, 100% ಹಾಡಿಲ್ಲ ಅಂದ್ರು ಗಾಯಕರಿಗೋಸ್ಕರ ನಾನು ಮಾಡ್ಬೇಕಂತ ಒಳ್ಳೆ ಆಡಿಟೋರಿಯಂನ ಬೆಂಗಳೂರಲ್ಲಿ ಮಾಡಿದ್ದಾರೆ ಅವರು, ಶ್ರೀ ಯಕ್ಷಿತ್ ರಾಯಲ್ ಅಕಾಡೆಮಿ ಅಂತ. ಇವತ್ತು ಒಳ್ಳೆ ರನ್ನಿಂಗ್ ಅಲ್ಲಿ ಅದು ಸಕ್ಸಸ್ ಕಾಣ್ತಾ ಇದೆ. ಈ ಆಯೋಜಕರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಹಾಗೆ ಕೂಡ ಒಂದು ಕೈಗೆ ಗೊತ್ತಿದೆ, ಒಂದು ಕೈಗೆ ಗೊತ್ತಿದ್ದರೆ ಸಹಾಯ ಅಂತ ಹೇಳ್ತಾರಲ್ಲ, ಹಾಗೆ ಸಮಾಜ ಸೇವಕರು ದೀಪಿಕಾ ಮೇಡಮ್ ಒಳ್ಳೆ ಸಿಂಗರು, ಹಲವಾರು ವೇದಿಕೆಗಳಲ್ಲಿ ಒಳ್ಳೆ ಒಳ್ಳೆ ಸನ್ಮಾನಗಳನ್ನ ಅವರು ಪಾಲಿಸಿದ್ದಾರೆ. ಇವರಿಗೆ ಒಳ್ಳೇದಾಗಲಿ ಅಂತ ಆಶಿಸೋಣ. Thank you so much madam, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
ನಮ್ಮ ದೀಪಿಕಾ ಮೇಡಮ್ ಬಂದಮೇಲೆ ನಮ್ಮ ಲಚ್ಚಿ ಸ್ಟಾರ್ ಇದು ಬೆಂಗಳೂರಲ್ಲೆಲ್ಲ ನಮ್ಮ ಗಾಯಕರೆಲ್ಲ ಮಾತಾಡ್ತಾ ಇದ್ದಾರೆ, ನಮ್ಮ ಕಿವಿಗೆ ಬಿದ್ದಿದೆ.
ಮುಂದಿನ ಗೀತೆಯನ್ನು ನಮ್ಮ ಸುಮಿತ್ರಾ ಮೇಡಮ್ ಹಾಡ್ತಾ ಇದ್ದಾರೆ ಬೆಂಗಳೂರಿಂದ.